ಹಾಯ್ ಹಲೋ ನಮಸ್ತೆ ಕರುನಾಡಿಗೆ ಪ್ರಿಯ ಬಂಧುಗಳೇ, ಈ ವಿಡಿಯೋನ ಪ್ರತಿಯೊಬ್ಬರೂ ಕೂಡ ನೋಡಲೇಬೇಕು. ಕಾರಣ, ನಾವು ಪ್ರತಿದಿನಾಲೂ ಕೂಡ ಒಂದಲ್ಲ ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರಕ್ಕೆ ಸಂಬಂಧಿಸಿದಂತೆ ಸುದ್ದಿಯನ್ನು ನೋಡುತ್ತಲೇ ಇದ್ದೇವೆ. ಇದೀಗ ಅಂತಹದ್ದೇ ಒಂದು ಘಟನೆ ನಮ್ಮ ಹುಬ್ಬಳ್ಳಿಯಲ್ಲಿ ನಡೆದು ಬಿಟ್ಟಿದೆ. ಘಟನೆಯನ್ನು ನೋಡೋದಾದರೆ, Saddam Hussain ಎಂಬ 19 ವರ್ಷದ ಯುವಕ 17 ವರ್ಷದ ಯುವತಿಯನ್ನ ನಾನಾ ರೀತಿಯಲ್ಲಿ ಆಕೆಯ ಮನವನ್ನು ಒಲಿಸಿ ಆ 17 ವರ್ಷದ ಯುವತಿಯನ್ನ ಗರ್ಭಿಣಿ ಮಾಡಿಬಿಟ್ಟಿದ್ದಾನೆ. ಅಷ್ಟಕ್ಕೆ ಕೊನೆಗೊಳ್ಳದೆ ಆ ಮಗುವಿನ ಫೋಟೋವನ್ನು ಕೂಡ ತೆಗೆದುಕೊಂಡು ಬೆದರಿಕೆಯನ್ನು ಕೂಡ ಹಾಕಿದ್ದಾನೆ. ಇನ್ನು ಈ ವಿಚಾರ ಯಾರಿಗೂ ಕೂಡ ಗೊತ್ತೇ ಇರುವುದಿಲ್ಲ. ಯಾವಾಗ ಮಗಳು ಹೊಟ್ಟೆ ನೋವು ಎಂದು ಅಳಲು ಪ್ರಾರಂಭಿಸುತ್ತಾಳೋ ಆಗ ತಂದೆ ತಾಯಿಯು ಆಕೆಯನ್ನ ಕರೆದುಕೊಂಡು ಆಸ್ಪತ್ರೆಗೆ ಧಾವಿಸ್ತಾರೆ. ಆಗ ಮಗುವಿನ ಹೊಟ್ಟೆಯಲ್ಲಿ ಇರ್ತಕ್ಕಂಥದ್ದು ಹೊಟ್ಟೆ ನೋವಲ್ಲ, ಮಗಳ ಹೊಟ್ಟೆಯಲ್ಲಿ ಇರುವುದು ಮಗು ಎಂದು. ಹೆತ್ತ ತಂದೆ ತಾಯಿಗೆ ಅದೆಷ್ಟು ಸಂಕಟ ಆಗಿರಬೇಡ. ತಮ್ಮ ಮಗಳ ಮೇಲೆ ಬೆಟ್ಟದಷ್ಟು ಆಸೆ ಆಕಾಂಕ್ಷೆಯನ್ನ ಹೊಂದಿದ್ದಂತಹ ತಂದೆ ತಾಯಿಗೆ ಅದೆಂತಹ ರೋದನೆ, ಅದೆಂತಹ ಸ್ಥಿತಿ ಅವರಿಗೆ ಆಗಿರಬೇಡ. ಇನ್ನು ಮಗಳ ಈ ಸ್ಥಿತಿಗೆ ಕಾರಣವಾದಂತಹ ಈ Saddam Hussain ಈ ಯುವಕನು ಪ್ರೀತಿ ಪ್ರೇಮದ ಹೆಸರಲ್ಲಿ ಏನೇನೋ ಆಮಿಷವನ್ನು ಒಡ್ಡಿ ಆಕೆಯನ್ನ ತನ್ನ ಬಲೆಗೆ ಬೀಳಿಸಿಕೊಂಡಿದ್ದಾನೆ. ಆಕೆಯು ಕೂಡ ಈತನಿಗೆ ನಂಬಿದ್ದಾಳೆ. ಪರಸ್ಪರವಾಗಿ ಇಬ್ಬರು ಪ್ರೀತಿಯನ್ನ ಮಾಡ್ತಾ ಇದ್ರು. ಹೀಗಿರುವ ವೇಳೆಗೆ ಆಕೆಯನ್ನ ಒಂದು ದಿನ ಆಕೆಯ ಮನವನ್ನ ಒಲಿಸಿ ಯಾವುದೋ ದೂರದ ಸ್ಥಳಕ್ಕೆ ಯಾರು ಇಲ್ಲದ ಜಾಗದಲ್ಲಿ ಕರೆದುಕೊಂಡು ಹೋಗಿ ಆಕೆಯನ್ನ ದೈಹಿಕವಾಗಿ ಬಳಸಿಕೊಂಡಿದ್ದಾನೆ. ಮೇಲ್ನೋಟಕ್ಕೆ ಪ್ರೀತಿ ಎಂಬ ಹೆಸರನ್ನು ಕೊಟ್ಟು ಆಕೆಯನ್ನ ಮದುವೆಯಾಗುವಂತಹ ಯಾವ ಆಲೋಚನೆಯೂ ಕೂಡ ಈತನಿಗೆ ಇರಲಿಲ್ಲ ಎಂಬುದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಆಕೆಯನ್ನ ದೈಹಿಕವಾಗಿ ಬಳಸಿಕೊಳ್ಳಬೇಕು ಎಂಬ ವಿಚಾರವನ್ನು ಬಿಟ್ಟರೆ ಮತ್ಯಾವ ಉದ್ದೇಶವೂ ಕೂಡ ಈತನಿಗೆ ಇರಲಿಲ್ಲ. ಸಾಮಾನ್ಯವಾಗಿ ಪ್ರೀತಿ ಪ್ರೇಮ ಮಾಡುವರು ಮನೆಯವರಿಗೆ ಒಪ್ಪಿಸಿ ಹೇಗೋ ಮದುವೆ ಮಾಡ್ಕೊಳ್ತಾರೆ. ಆದರೆ ಇವರ ವಿಚಾರದಲ್ಲಿ ಅವೆಲ್ಲವೂ ಕೂಡ ವಿರುದ್ಧವಾಗಿದೆ. ಬರೀ ಇಷ್ಟೇ ಆಗಿಲ್ಲ, ಇಬ್ಬರು ದೈಹಿಕವಾಗಿ ಕೂಡಿರುವ ಫೋಟೋಸ್ಗಳನ್ನು ಈಕೆಗೆ ಗೊತ್ತಾಗದ ಹಾಗೆ ತೆಗೆದುಕೊಂಡು ಈ ಚಿತ್ರವನ್ನು ಆಕೆಗೆ ತೋರಿಸಿ ಆಕೆಗೆ ಚಿತ್ರಹಿಂಸೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾನೆ. ಪದೇ ಪದೇ ಈ ಚಿತ್ರಗಳನ್ನು ತೋರಿಸಿ ನಾನು ಕರೆದಾಗಲೆಲ್ಲ ಬರಲೇಬೇಕು, ಇಲ್ಲವಾದರೆ ನಿನ್ನ ಈ ಫೋಟೋಸ್ಗಳನ್ನು ವೈರಲ್ ಮಾಡಿಬಿಡ್ತೀನಿ, ಜೊತೆಗೆ ಪೊಲೀಸ್ ಕಂಪ್ಲೇಂಟ್ ಅಥವಾ ತಂದೆ ತಾಯಿಗೆ ಏನಾದರೂ ಹೇಳಿದರೆ ನಾನು ಸುಮ್ಮನೆ ಇರೋದಿಲ್ಲ, ಹಾಗೆ ಹೀಗೆ ಎಂದು ಆಕೆಯನ್ನು ಸಂಪೂರ್ಣವಾಗಿ ಹೆದರಿಸಿಬಿಡ್ತಾನೆ. ಇನ್ನು ನಿಮಗೆ ತಿಳಿದಿರುವ ಹಾಗೆ ಆಕೆ ಇನ್ನೂ 17 ವರ್ಷದ ಮಗು. ಆ ವಯಸ್ಸಿಗೆ ಅಷ್ಟು ಮೆಚುರಿಟಿ ಅನ್ನೋದು ಇರೋದೇ ಇಲ್ಲ. ಪ್ರೀತಿ ಪ್ರೇಮದ ಹೆಸರಲ್ಲಿ ಆತ ಹೇಳಿದ ಎಲ್ಲ ಕೆಲಸವನ್ನ ಮಾಡಿಬಿಡ್ತಾಳೆ. ಕೊನೆ ಕೊನೆಗೆ ಈತನ ನಿಜರೂಪ ಗೊತ್ತಾಗುತ್ತೆ. ಏನು ಮಾಡೋದು ಎಂದು ದಿಕ್ಕೇ ತೋಚದೆ ತನ್ನಲ್ಲೇ ಈ ನೋವನ್ನು ನುಂಗಿಕೊಳ್ತಾಳೆ. ಆದರೆ ಕೆಲವು ದಿನಗಳ ನಂತರ ವಿಪರೀತವಾಗಿ ಆಕೆಗೆ ವಾಂತಿ ಬರಲು ಪ್ರಾರಂಭವಾಗುತ್ತೆ. ಮೊದಮೊದಲು ಇದನ್ನು ನೋಡಿದಂತಹ ಪೋಷಕರು ಫುಡ್ ಪಾಯ್ಸನ್ ಏನಾದರೂ ಆಗಿರಬೇಕು, ಏನೂ ಆಗಲ್ಲ, ತಲೆ ಕೆಡಿಸ್ಕೋಬೇಡ, ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡ್ಬಂದ್ರೆ ಸರಿ ಹೋಗ್ಬೋದು ಎನ್ನೋ ನಿಟ್ಟಿನಲ್ಲಿ ಯೋಚನೆಯನ್ನು ಮಾಡ್ತಾರೆ. ಆದರೆ ಯಾವಾಗ ಹೊಟ್ಟೆ ನೋವು ಜೊತೆಗೆ ಭೀಕರವಾಗಿ ವಾಂತಿ ಬರಲು ಪ್ರಾರಂಭವಾಗುತ್ತೋ ಆಕೆಯನ್ನ ಕೂಡಲೇ ಆಸ್ಪತ್ರೆಗೆ ಕರೆದುಕೊಂಡು ಬರ್ತಾರೆ. ಆಗ ಗೊತ್ತಾಗುತ್ತೆ ಮಗಳು ಹೊಟ್ಟೆಯಲ್ಲಿ ಬೆಳೀತಾ ಇರೋದು ಮಗು ಅಂತ. ಪೋಷಕರಿಗಂತೂ ಏನು ಮಾಡಬೇಕು ಎಂದು ದಿಕ್ಕೆ ತೋಚದ ಸ್ಥಿತಿಗೆ ಬಂದು ತಲುಪ್ತಾರೆ. ತದನಂತರದಲ್ಲಿ ಮಗಳಿಗೆ ಕೇಳಿದಾಗ ಗೊತ್ತಾಗುತ್ತೆ ಈ ಸ್ಥಿತಿಗೆ ಕಾರಣನಾಗಿರ್ತಕ್ಕಂಥವನು Saddam Hussain ಅಂತ. ಪ್ರೀತಿ ಪ್ರೇಮದ ಹೆಸರಲ್ಲಿ ನನಗೆ ಈ ಸ್ಥಿತಿಗೆ ಬಂದು ತಲುಪಿಸಿದ್ದಾನೆ ಎಂದು ಮಗಳು ಅಳುತ್ತಾ ಹೇಳಲು ತೊಡಗುತ್ತಾಳೆ. ಇದನ್ನು ತಿಳಿದಂತಹ ಪೋಷಕರು ಇದನ್ನು ಹೀಗೆ ಬಿಟ್ಟರೆ ಸರಿ ಹೋಗಲ್ಲ, ಸಂಬಂಧಪಟ್ಟಿರ್ತಕ್ಕಂತಹ ಪೊಲೀಸ್ನವರಿಗೆ ವಿಷಯವನ್ನು ತಿಳಿಸೋಣ ಎಂಬುದಾಗಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅದರ ಬೆನ್ನಲ್ಲೇ ಪೊಲೀಸ್ನವರಿಗೆ ಕಂಪ್ಲೇಂಟನ್ನು ಕೊಡೋದಕ್ಕೆ ಮುಂದಾಗ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ಈ ಸುದ್ದಿ ಸದ್ದಾಂ ಹುಸೇನ್ಗೆ ಗೊತ್ತಾಗುತ್ತೆ. ಹುಡುಗಿಯ ತಂದೆ ತಾಯಿಗೆ ಫೋನ್ ಮಾಡ್ತಾನೆ, ನಿಮ್ಮ ಮಗಳ ಫೋಟೋಸ್ ನನ್ನ ಬಳಿ ಇದೆ, ನೀವೇನಾದರೂ ಪೊಲೀಸ್ ಕಂಪ್ಲೇಂಟ್ ಅಂತ ಏನಾದರೂ ಹೋದರೆ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ಆ ಫೋಟೋಸ್ನ ನಾನು ಸಾಕಷ್ಟು ರೀತಿಯಲ್ಲಿ ವೈರಲ್ ಮಾಡ್ತೇನೆ, ನಿಮ್ಮ ಮರ್ಯಾದೆಯನ್ನು ನಾನು ಬೀದಿ ಎಳಿತೇನೆ ಎಂಬುದಾಗಿ ಪೋಷಕರಿಗೂ ಕೂಡ ಧಮಕಿ ಹಾಕುವಂಥ ಕೆಲಸವನ್ನು Saddam Hussain ಮಾಡ್ತಾನೆ. ಇನ್ನು ಇವನಿಗೆ ಹೀಗೆ ಬಿಟ್ಟರೆ ಸರಿ ಹೋಗಲ್ಲ ಎಂದು ತಿಳಿದಂತಹ ಪೋಷಕರು ಕೂಡಲೇ ಸಂಬಂಧಪಟ್ಟಿರ್ತಕ್ಕಂತಹ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವನ ವಿರುದ್ಧ ಕಂಪ್ಲೇಂಟನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಹೋಗಿ ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೂಡ ಕೊಡ್ತಾರೆ. ನಂತರ ಪೊಲೀಸ್ನವರು ಕೂಡ ಈತನನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗ್ತಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಹೆಣ್ಣು ಮಗಳಿಗೆ ರಕ್ಷಣೆ ಇಲ್ಲದಂತೆ ಆಗಿದೆ, ಇವನಿಗೆ ಕೊಡುವಂತಹ ಶಿಕ್ಷೆ ಬೇರೆ ಎಲ್ಲರಿಗೂ ಕೂಡ ನಡುಕ ಉಂಟಾಗಬೇಕು ಎಂದು ಸಾಮಾಜಿಕ ಜಾಲತಾಣದಲ್ಲಿ ಜನರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿಕೊಳ್ತಾ ಇದ್ದಾರೆ. ಹೆಣ್ಣು ಮಕ್ಕಳು ಇದೀಗಾದರೂ ಎಚ್ಚೆತ್ತುಕೊಳ್ಬೇಕು. ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ವ್ಯಕ್ತಿಗಳು ಯಾವ ರೀತಿಯಾಗಿರ್ತಾರೆ, ಯಾವ ರೀತಿಯ ವರ್ತನೆಗಳನ್ನು ತೋರ್ತಾರೆ, ಅವರ ಬಿಹೇವಿಯರ್ ಎಂಥದ್ದು, ಅವರ ವರ್ತನೆ ಎಂಥದ್ದು, ಅವರು ಯಾವ ಇಂಟೆನ್ಷನ್ ಇಟ್ಕೊಂಡು ನಮ್ಮ ಹತ್ರ ಮಾತಾಡ್ತಾರೆ, ಸ್ವಲ್ಪ ಈಗಲಾದರೂ ಎಚ್ಚೆತ್ತುಕೊಳ್ಳುವಂತಹ ಅವಶ್ಯಕತೆ ಇದೆ. ಇದು ಹುಬ್ಬಳ್ಳಿಯಲ್ಲಿ ನಡೆದಂತಹ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದಿಷ್ಟು ವಿಚಾರವನ್ನು ನಿಮ್ಮ ಮುಂದೆ ತಿಳಿಸುವಂತಹ ಪ್ರಯತ್ನ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ ಕರುನಾಡಿಗೆ.